Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ನನ್ನ ಹೊಸದೊಂದು ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಲೈಕ್, ಕಮೆಂಟ್, ಶೇರ್ ಕೂಡ ಮಾಡ್ಬೋದು. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. For a change, bed coffee ಅನ್ನೋ ಬದಲು ಬೆಡ್ ಡ್ರಿಂಕ್ ಅಂತ ಹೇಳ್ಕೊಂಡು ಸ್ಟಾರ್ಟ್ ಮಾಡೋಣ ಇವತ್ತಿನ ವ್ಲಾಗ್ನ. ಫಸ್ಟಿಗೆ ಬೆಡ್ ಡ್ರಿಂಕ್ ಮಾಡಿಕೊಂಡು ಅಂದರೆ ಫಸ್ಟಿಗೆ ಒಂದು ಗ್ಲಾಸ್ ನೀರು ಕುಡಿದು ನಂತರ ನನ್ನ ಸೋಫಿ ಡ್ರಿಂಕ್ನ ಕುಡಿತಾ ಇದ್ದೀನಿ. ಇದಂತೂ skin product, I love it. ಇದು ಕುಡಿದ್ಬಿಟ್ಟು ನಂತರ ನಾನು ಅಫ್ರೆಶ್ ಕುಡಿತಾ ಇದ್ದೀನಿ. ಇದು ಕೂಡ I love it. ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ಇವೆರಡು ಪ್ರಾಡಕ್ಟು ಕೂಡ. ಸ್ಕಿನ್ಗೆ ಎರಡೂ ಕೂಡ ಇಂಪಾರ್ಟೆಂಟೆ. ಇವತ್ತಿನ ಬೆಳಗ್ಗೆ ಟಿಫನ್ನು ಅದೆಲ್ಲ ಏನು ತೋರ್ಸೋಕ್ಕೆ ಹೋಗಿಲ್ಲ ನಾನು, ಆ್ಯಸ್ ಯೂಶ್ವಲ್ ಇದ್ದೇ ಇರುತ್ತೆ ಅಲ್ವಾ? ಸೊ ಅದಕ್ಕೆ ಡೈರೆಕ್ಟ್ ಇವತ್ತು ಟಿಫನ್ನೆಲ್ಲ ಮುಗಿಸ್ಬಿಟ್ಟು ನಾನು ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಏನು ಸಾಂಬಾರು ಮಾಡೋದು ಅಂದಾಗ ಫ್ರಿಜ್ ಓಪನ್ ಮಾಡಿದಾಗ ಸಿಕ್ಕಿದ್ದು ಇದೇ ಬೀನ್ಸು. ಆಲ್ರೆಡಿ ಸತ್ತೋಗಿದ್ದು, 80% ಸತ್ತೋಗ್ಬಿಟ್ಟಿತ್ತು. ಈಗೇನು ಅಂತಲೇ ಗೊತ್ತಾಗಲ್ಲ. ಫ್ರೆಶ್ ತರಕಾರಿನ ಹೋಗಿ ತೊಗೊಂಬಂದ್ಬಿಟ್ಟು ಫ್ರಿಜ್ಜಲ್ಲಿ ಒಂದು 3 ದಿನ ಇಟ್ಕೊಂಡು ಹಾಳಾಗಿರೋ ಅಂಥದ್ರಲ್ಲೇ ಮಾಡ್ಕೊಂಡು ತಿಂತೀವಿ. ಎಂಥ ಪರಿಸ್ಥಿತಿ ಬಂದಿದೆ ನಮ್ಮ ಹೆಣ್ಣು ಮಕ್ಕಳಿಗೋ ಇಲ್ಲೋ ಇನ್ನೊಬ್ರಿಗೋ ಮನುಷ್ಯರಿಗೋ ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ. ಬಟ್ ಎಲ್ಲರ ಥರ ನಾನು ಕೂಡ ಅದೇ ಗೋಳೆ. ಸರಿ ಅಂದ್ಬಿಟ್ಟು ಇರೋದು ಇನ್ನೇನು ವೇಸ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮಾಡಿಬಿಟ್ಟು ನನ್ನ ಕೆಲಸಕ್ಕೆ ಹೋಗ್ಬಿಟ್ಟು ಟಿಫನ್ ಎಲ್ಲ ಮುಗಿಸ್ಕೊಂಡು ಇವತ್ತು ಸರಿಯಾಗಿ ಒಂದು 20-30 ಏನಂತಾರೆ ಪುಷಪ್ಸ್ <laughs> ಹೊಡೆದ್ಬಿಟ್ಟು ಇನ್ನು ವಾಪಸ್ ಮನೆಗೆ ಬಂದು ಮತ್ತು ಅರ್ಧಂಬರ್ಧ ಮಾಡಿರೋವಂಥ ಸಾಂಬಾರನ್ನ ಈಗ ಫುಲ್ ಮಾಡ್ತಾಯಿದ್ದೀನಿ. ನಾನು ಹೋಗ್ಬೇಕಾದ್ರೇ ಇದೆಲ್ಲ ಬೇಯಿಸಿ ಇಟ್ಬಿಟ್ಟು ಹೋಗ್ಬಿಡ್ತೀನಿ. ಒಂದು ಕಡೆ ಮಸಾಲೆ ಫ್ರೈ ಮಾಡಿರ್ತೀನಿ, ಇನ್ನೊಂದು ಕಡೆ ಬೇಯಿಸಿ ಇಟ್ಟೋಗಿರ್ತೀನಿ. ಈಸಿ ಆಗುತ್ತೆ. ಬಂದ ತಕ್ಷಣ ಎಲ್ಲ ಫ್ರೀ ಆಗಿರ್ತವೆ, ತಣ್ಣಗಾಗಿರುತ್ತೆ. ಸೊ ಅದನ್ನು ಸಾಂಬಾರು ಮಾಡ್ಕೊಳಕ್ಕೆ ರೆಡಿ ಮಾಡಿಕೊಂಡೆ. ಅದೆಲ್ಲ ಆದಮೇಲೆ ಚಿಕನ್ನು ಈಗ ತೊಗೊಂಬರ್ತಾಯಿಲ್ಲ, ಅದರಿಂದ ಪನ್ನೀರ್ ಜಾಸ್ತಿ ಇರೋದ್ರಿಂದ ಪನ್ನೀರ್ದೇ ಮಾಡ್ಕೊತಾ ಇದ್ದೀನಿ. ಇವತ್ತು ಕೊತ್ತಂಬರಿ ಸೊಪ್ಪು ಇದೆಲ್ಲ ಸ್ವಲ್ಪ ಯೂಸ್ ಮಾಡಿಕೊಂಡು ಗ್ರೀನ್ ಪನ್ನೀರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು ಮಾತ್ರ. ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ನೆಕ್ಸ್ಟ್ ಡೇ ವ್ಲಾಗಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನಂತರ ಸ್ವಲ್ಪ ಬೆಲ್ಲದ ಪಾಕ ಕೂಡ ಇತ್ತು. ಹಾಗೆ ಇವತ್ತು ರೈಸು ಬ್ರೌನ್ ರೈಸ್ ಮಾಡಿದ್ರಿಂದ ಸ್ವಲ್ಪ ಇದನ್ನು ಟ್ರೈ ಮಾಡೋಣ, ಚೆನ್ನಾಗಿರುತ್ತಾ ಇಲ್ವಾ ಅಂದ್ಬಿಟ್ಟು ಆ ಬೆಲ್ಲದ ಪಾಕ ಸ್ವಲ್ಪ ಹಾಲು ತುಪ್ಪ ಹಾಕ್ಬಿಟ್ಟು ಹಂಗೆ ಇದು ಮಾಡಿದೆ. ಅದ್ರ ಜೊತೆ ಇವತ್ತು ಯಾಕೋ ಮುದ್ದೆ ತಿನ್ನಬೇಕು ಅನ್ನಿಸ್ತು. ಈ ಬಸ್ಸಾರು ಅಂದರೆ ಸಾಕು, ಮುದ್ದೆ ನೆನಪಾಗ್ಬಿಡುತ್ತೆ. ಸೊ ಅದರಿಂದ ಮುದ್ದೆ ಮತ್ತು ಮಜ್ಜಿಗೆ ಕೂಡ ಮಾಡಿಕೊಂಡು ಇವತ್ತಿನ ನನ್ನ ಮಧ್ಯಾಹ್ನದ ಮೀಲ್ ಇದಾಗಿತ್ತು ನೋಡಿ. ಪ್ರೋಟೀನ್ಗೆ paneer, green paneer and beans sambar ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಅದು ತಿನ್ನೋ ಡೌಟ್ ನಾನು. ಆಮೇಲೆ ಬೀನ್ಸ್ ಪಲ್ಯ, ಮುದ್ದೆ, ಇಷ್ಟೇ. ರೈಸ್ ಅಂತೂ ಇವತ್ತು ತಿನ್ನಲ್ಲ ನಾನು, ಯಾಕೆಂದರೆ ಅಲ್ಲಿ ನೋಡಿದ್ರಲ್ಲ ಅದರಲ್ಲೇ ಇತ್ತು. ಸರಿ ಅಂದ್ಬಿಟ್ಟು ಕ್ಯಾರೆಟ್ ಕೂಡ ಇರಲಿಲ್ಲ ಮನೇಲಿ, ತುಂಬ ದಿನದಿಂದ ಸಿಗ್ತಾನೇ ಇಲ್ಲ. ಸರಿ ಅಂದ್ಬಿಟ್ಟು ನೋಡೋಣ ಚೆನ್ನಾಗಿರೋ ಸಿಗುತ್ತಾ ಅಂತ ರಿಲಯನ್ಸ್ಗೆ ಹೋದರೆ ಇಲ್ಲವೇ ಇಲ್ಲ. ನಮ್ಮ ಏರಿಯಾದಲ್ಲಂತೂ 100, 100, 10, 20 ಈ ಥರ ಹೇಳ್ತಾಯಿದ್ರು. ಯಾಕೋ ನಂಗೆ ಇಷ್ಟ ಆಗಲಿಲ್ಲ.
ಜಾಸ್ತಿ ರೇಟ್ ಹೇಳ್ತಾ ಇದ್ದಾರೆ ಅನ್ನಿಸ್ತು. ತಿರ್ಗಾ ನಂಗೆ ಏನು ಬೇಕೋ ಅದು ತೊಗೊಂಡು, ಕ್ಯಾರೆಟು ಏನೋ ಸದ್ಯಕ್ಕೆ ಅಷ್ಟು ಸಾಕು ಅಂದ್ಬಿಟ್ಟು ಅದನ್ನ ಎತ್ಕೊಂಡು ರಿಟರ್ನ್ ಬಂದೆ. ಇನ್ನು ಮಧ್ಯಾಹ್ನ ಊಟ, ಮಕ್ಳದು ಪಕ್ಳದು ಎಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆ ವಾಕ್ ಹೊರಟೆ. ಡೈಲಿ ನಂದು ಇದ್ದೇ ಇರುತ್ತೆ, ಬೆಳಗ್ಗೆ ಇಲ್ಲ ಸಂಜೆ ಕಾರ್ಡಿಯೋ ಅಂತ ವಾಕ್ ಕೂಡ ಹೋಗ್ತೀನಿ. ಇನ್ನು ಹೃದಯ ಏನು ಮಾಡ್ತಾಯಿದ್ರು ನೋಡಿ, ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡಿದ್ದಾಳೆ. ಏನೋ ಸ್ಟಿಕ್ಕರ್ ಥರ ಮಾಡಿ ಸೇಲ್ ಮಾಡ್ತಾಯಿದ್ದಾಳೆ ಸ್ಕೂಲಲ್ಲಿ. ಅವಳು ಮಾಡ್ತಾಳೆ ಅಂದ್ಬಿಟ್ಟು ಇವಳು ಕೂಡ ಡ್ರಾಯಿಂಗ್ ಮಾಡ್ಕೊಂಡು ಕೂತಿದ್ದಾಳೆ. ಯಾಕೆ ಅಂದರೆ ಟೆಸ್ಟು ಮುಗಿದಿದೆ ಅದರಿಂದ. ಇನ್ನು ವಾಕ್ ಬಂದೆ, ಇಲ್ಲಿ ನೋಡಿದ್ರೆ ಹನುಮ ಜಯಂತಿ ಅಂತ ನನಗೆ ಗೊತ್ತೇ ಇಲ್ಲ. ಸೊ ಅದೆಲ್ಲ ನೋಡಿಕೊಂಡು ಒಂದು ನಮಸ್ಕಾರ ಹಾಕ್ಕೊಂಡು ಇವತ್ತಿನ ದಿನದ 10,000 ಸ್ಟೆಪ್ಸ್ ಗೋಲ್ನ ಕಂಪ್ಲೀಟ್ ಮಾಡಿದ ಖುಷಿಯಲ್ಲೇ ದೇವ್ರಿಗೊಂದು ದೊಡ್ಡ ನಮಸ್ಕಾರ ಹಾಕ್ಬಿಟ್ಟು ಹಾಗೆ ಮನೆಗೆ ಬಂದೆ. ಡೈಲಿ ಇದೊಂದು ಟಾರ್ಗೆಟ್ ಇಟ್ಟಿರ್ತೀನಿ ನಾನು. ಸೊ ಅದನ್ನು ಕಂಪ್ಲೀಟ್ ಮಾಡಿಕೊಂಡು ಮನೆಗೆ ಬಂದು ನೈಟು ಮಲ್ಕೋಬೇಕಾದ್ರೆ, ತುಂಬ ಹಳೆಯ ಅಭ್ಯಾಸ ಇದು, ಬಟ್ ಮಧ್ಯದಲ್ಲಿ ಗ್ಯಾಪ್ ಆಗಿತ್ತು. ಅದರಿಂದ ಒಂದು ಬುಕ್ ಓದಿ ಮಲ್ಕೊಂಡ್ರೆ ಮೈಂಡಲ್ಲಿ ಬೇರೆ ಯಾವ್ಯಾವುದೋ ಕೆಟ್ಟ ಯೋಚನೆಗಳು ಬರಲ್ವಂತೆ. ಆದ್ದರಿಂದ ಬುಕ್ಸ್ ಓದಿ ಮಲಿಕೊಂಡ್ರೆ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗುತ್ತೆ, ಬೆಳಗ್ಗೆ ಎದ್ದಾಗಲೂ ಕೂಡ ತುಂಬ ಫ್ರೆಶ್ ಆಗಿ ಇರುತ್ತೆ ಅಂತ ಎಲ್ಲೋ ಓದಿದ್ದೆ. ಆದ್ದರಿಂದ ಇವಾಗ ಮತ್ತೆ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬುಕ್ ಓದ್ತಾ ಇರೋದು ನಾನು ಬೀಚಿಯವ್ರದ್ದು ಹೆಣ್ಣು ಕಾಣದ ಗಂಡು ಅಂತ. ಇಲ್ಲಿಗೆ ಈ ವಿಡಿಯೋನ, ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you so much.